Hi friends, Village Farm channel ವತಿಯಿಂದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಚಾನಲ್ನಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತಹ, ಫಾರ್ಮಿಂಗ್ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಾಗುತ್ತೆ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಈ ಒಂದು ವಿಡಿಯೋದಲ್ಲಿ ಎಲೆಕೋಸು ಅಥವಾ ಗಡ್ಡೆಕೋಸು, Cabbage ಏನಿದೆ, ಈ ಬೆಳೆ ಕಟಾವಿಗೆ ಬಂದಿರುವಂತಹ ಬೆಳೆಯಾಗಿದೆ. ಇದನ್ನು ಒಂದೂವರೆ ಎಕರೆ ಪ್ರದೇಶದಲ್ಲಿ ನಾವು ಬಿತ್ತನೆ ಮಾಡಿದ್ವಿ. ಇನ್ನು ಇನ್ನೊಂದು ವಾರ ಒಳಗಡೆ ಇದನ್ನು ಕಟಾವು ಮಾಡೋ ಹಂತಕ್ಕೆ ಬಂದಿದೆ. ಪ್ರಸ್ತುತ ನಾವು ಈ ಎಲೆಕೋಸು ಬೆಳೆ ಅಂದರೆ ಒಂದು ಒಂದು ಕಾಲು ಎಕರೆ ಅಥವಾ ಒಂದೂವರೆ ಎಕರೆ ಪ್ರದೇಶದಲ್ಲಿ ನಾವು ಬಿತ್ತನೆ ಮಾಡಿದ್ವಿ. ಡ್ರಿಪ್ಸ್ಗೆ ಹಾಕಿದ್ವಿ ಫ್ರೆಂಡ್ಸ್. ಇದನ್ನು ನಾವು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳಿಗೆ ಎಲೆಕೋಸನ್ನು ನಾವು ಮಾರಿದ್ದೀವಿ ಫ್ರೆಂಡ್ಸ್. ಅಂದರೆ ಮಾರ್ಚ್ ಕೊನೆ ಹಂತ, ಏಪ್ರಿಲ್ ಮಾರ್ಚ್ ಕೊನೆ ಮತ್ತು ಏಪ್ರಿಲ್ ಮೊದಲ ವಾರದಲ್ಲಿ ನಾವು ಈ ಎಲೆಕೋಸನ್ನು ಮಾರಿರುತ್ತೇವೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ ಎಲೆಕೋಸನ್ನು ನಾವು ಒಂದೂವರೆ ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿರುವಂಥದ್ದು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳಿಗೆ ಮಾರಿರುತ್ತೇವೆ ಫ್ರೆಂಡ್ಸ್. ಈ ಎಲೆಕೋಸು ನೋಡಿ ಫ್ರೆಂಡ್ಸ್, ಎಲ್ಲ ಎಲ್ಲ ಡ್ರಿಪ್ಸಿಗೆ ಹಾಕಿದ್ದೀವಿ. ಎಲ್ಲ ನೀಟಾಗಿ ಬೆಳೆದೈತೆ ಫ್ರೆಂಡ್ಸ್. ಎಲ್ಲ ಮೆಡಿಸಿನ್ ಎಲ್ಲ ಸ್ಪ್ರೇ ನೀಟಾಗಿ ಸ್ಪ್ರೇ ಮಾಡ್ತಿದ್ವಿ ರೆಗ್ಯುಲರಾಗಿ. ಆದ್ದರಿಂದ ಯಾವುದು ಡ್ಯಾಮೇಜ್ ಅಂಥದ್ದು ಯಾವುದೂ ಇಲ್ಲ ಫ್ರೆಂಡ್ಸ್. ನೋಡಿ, ನೀಟಾಗೆಲ್ಲ ಎಲೆಗಳೆಲ್ಲ ಹಚ್ಚ ಹಸಿರಿನಿಂದ ಇದೆ ಮತ್ತು ಒಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳೆದಿದೆ ಫ್ರೆಂಡ್ಸ್. ನೋಡಿ, ಎರಡಡಿಗೆ ಒಂದೊಂದು ಗಿಡನ ನಾವು ಪೈರು ಪೈರು ಮಾಡಿರ್ತೇವೆ. ನೋಡಿ, ಸಾಲಿನಿಂದ ಸಾಲಿಗೆ ಎರಡೂವರೆ ಅಡಿ, ಮೂರಡಿ, ಗಿಡದಿಂದ ಗಿಡಕ್ಕೆ ಒಂದೂವರೆ ಎರಡು ಅಡಿ, ಈ ಮೆಜರ್ಮೆಂಟಲ್ಲಿ ನಾವು ಬಿತ್ತನೆಯನ್ನು ಮಾಡಿದ್ದೀವಿ. ನೋಡಿ, ಎಲ್ಲ ಡ್ರಿಪ್ಸ್ ಹಾಕಿದ್ದೀವಿ ಫ್ರೆಂಡ್ಸ್. ಮೆಡಿಸಿನ್ಸು ನೋಡಿ, ಈ ಇದಕ್ಕೆ ನೋಡಿ, ಈ ಥರ ಫಂಗಸ್ ಬಂದರೆ ಇದೆಲ್ಲ ಸೀಡ್ ಅಂತಾರೆ ಫ್ರೆಂಡ್ಸ್. ಇದೆಲ್ಲ ಸೀಡು ಫಂಗಸ್ಸು. ನೋಡಿ, ಎಲ್ಲ ಹುಳ ಬಿದ್ದೈತಿ. ಹಿಂಗೆಲ್ಲ ಗಲೀಜಾದರೆ ಬೆಳೆಯನ್ನು ನಾವು ನೀಟಾಗಿ ತೆಗಿಯೋಕ್ಕಾಗಲ್ಲ. ನೋಡಿ, ಇದು ಒಂದು ಅರ್ಧ ಎಕರೆ ಪ್ರದೇಶದಲ್ಲಿ ನಾವು ಇಲ್ಲಿ ಬಿತ್ತನೆ ಮಾಡಿದ್ದೀವಿ. ಇನ್ನೊಂದು ಅರ್ಧ ಎಕರೆ ಪ್ರದೇಶ ಬೇರೆ ಕಡೆ ಇದೆ ಫ್ರೆಂಡ್ಸ್. ಅದು ಹೊಲ, ಅದು ಅರ್ಧ ಎಕರೆ ಇದೆ, ಅರ್ಧ ಒಂದೂವರೆ ಎಕರೆ ಇದೆ ಟೋಟಲ್ಲು. ಇದೊಂದು ಮುಕ್ಕಾಲು ಎಕರೆ, ಅದೊಂದು ಮುಕ್ಕಾಲು ಎಕರೆ, ಟೋಟಲ್ ಒಂದೂವರೆ ಎಕರೆ ಪ್ರದೇಶದಲ್ಲಿ ನಾವು ಬಿತ್ತನೆ ಮಾಡಿದ್ವಿ. ಪ್ರಸ್ತುತ ಏನೋ ಬೆಲೆ ಚೆನ್ನಾಗಿದೆ ಫ್ರೆಂಡ್ಸ್, ಎಲೆಕೋಸಿಗಂತೂ ಬೆಲೆ ಚೆನ್ನಾಗಿದೆ. ಇನ್ನೊಂದು ವಾರ ಒಳಗಡೆ ಎಲ್ಲ ಸೇಲೆಲ್ಲ ಆಗಿಬಿಟ್ಟಿದೆ. ಇನ್ನೊಂದು ವಾರ ಒಳಗಡೆ ಇನ್ನೊಂದು ವಾರ ಒಳಗಡೆ ಈ ಹೂಕೋಸನ್ನು ಕಟಾವು ಮಾಡ್ಕೊಂಡು ಹೋಗೋದಕ್ಕೆ ವ್ಯಾಪಾರಸ್ಥರು ಬರ್ತಾರೆ ಫ್ರೆಂಡ್ಸ್.
ಅದಕ್ಕೆ ಈ ಎಲೆಕೋಸಿಗೆ ಬೆಲೆ ಯಾವ ಟೈಮಲ್ಲಿರುತ್ತೆ ಏನೂ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಒಳ್ಳೆ ಟೈಮಲ್ಲಿ ಒಳ್ಳೆ ರೇಟ್ ಬರುತ್ತೆ, ಇನ್ನೊಂದು ಕೆಲವೊಂದು ಟೈಮಲ್ಲಿ ರೇಟೇ ಬರಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಸೈಜ್ ಹೆಂಗೆ ಬಂದಿದೆ ಫ್ರೆಂಡ್ಸ್. ನೋಡಿ, ಇದು ಮೀಡಿಯಮ್ ಸೈಜು, ಓವರ್ ಸೈಜು ಅಲ್ಲ ಫ್ರೆಂಡ್ಸ್, ಬಹಳ ಚಿಕ್ಕ ಸೈಜು ಅಲ್ಲ, ಮೀಡಿಯಮ್ ಸೈಜಾಗಿದೆ. ಇನ್ನೊಂದು ವಾರಕ್ಕೆ ಎಲ್ಲ ಒಳ್ಳೆ ಪರ್ಫೆಕ್ಟಾಗಿ ಶೇಪಿಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಇನ್ನು ಶ ಎಲ್ಲ ಮೊ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕ್ರಾಪು ಬ ಕ್ರಾಪ್ ಎಲ್ಲ ರೆಡಿ ಇದೆ. ಓಕೆ ಫ್ರೆಂಡ್ಸ್, ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ ಅಂತ ಹೇಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ, ಏನಾದರೂ ತಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.